2024ರ ಲೋಕಸಮರದ ಫಲಿತಾಂಶ ಹಲವು ಅಚ್ಚರಿಗಳನ್ನು ನೀಡಿದೆ. ಪ್ರಜ್ಞಾವಂತ ಮತದಾರರು ತಮ್ಮ ಬುದ್ಧಿಮತ್ತೆ ಮರೆಯದಿರುವುದು ಫಲಿತಾಂಶದಲ್ಲಿ ಬಯಲಾಗಿದೆ. ಮೈಸೂರು ರಾಜಮನೆತನದ ಯುವರಾಜ ಯದುವೀರ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಲೋಕಸಮರದಲ್ಲಿ ಗೆಲ್ಲುವ ಮೂಲಕ ಕೊನೆಗೂ ಪಾರ್ಲಿಮೆಂಟಿಗೆ ಆಯ್ಕೆಯಾಗಿದ್ದಾರೆ. ಒಡೆಯರ್ ಎದುರಾಳಿಯಾಗಿದ್ದ ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ಅವರ ಗೆಲುವಿಗಾಗಿ ಕಾಂಗ್ರೆಸ್ ಹೂಡಿದ ರಣತಂತ್ರಗಳು ಫಲ ನೀಡಲಿಲ್ಲ. ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಳ್ಳುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಯು ವರ್ಕೌಟ್ ಆಗಿಲ್ಲ ಎಂಬುದು ವಿಶೇಷ. ಸಂಸದ ಪ್ರತಾಪ್ ಸಿಂಹ ಬದಲಿಗೆ ಬಿಜೆಪಿಯು ಯದುವೀರ್ ಅವರಿಗೆ ಟಿಕೆಟ್ ನೀಡುವ ಮೂಲಕ ಹೊಸ ದಾಳ ಉರುಳಿಸಿತ್ತು. ಇದಕ್ಕೆ ಪ್ರತಿಯಾಗಿ ಲಕ್ಷ್ಮಣ್ ಅವರನ್ನು ಕಣಕ್ಕಿಳಿಸಿದ ಕಾಂಗ್ರೆಸ್ ಒಕ್ಕಲಿಗ ಅಸ್ತ್ರ ಪ್ರಯೋಗಿಸಿತ್ತು. ತಮ್ಮ ಸ್ವಕ್ಷೇತ್ರ ಮೈಸೂರಿನಲ್ಲೇ ಠಿಕಾಣಿ ಹೂಡಿದ ಸಿಎಂ ಸಿದ್ದರಾಮಯ್ಯ ಶತಾಯ ಗತಾಯ ಲಕ್ಷ್ಮಣ್ ಗೆಲುವಿಗೆ ಶ್ರಮ ಹಾಕಿದ್ದರು. ಲಕ್ಷ್ಮಣ್ ಗೆಲ್ಲಿಸಿದರೆ ತಮ್ಮನ್ನು ಗೆಲ್ಲಿಸಿದಂತೆ ಎಂದು ಸಿಎಂ ಜನರ ಮುಂದೆ ಹೇಳಿಕೊಂಡಿದ್ದರಲ್ಲದೆ, ಇವೆಲ್ಲ ಕಸರತ್ತಿನ ಜೊತೆಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳೇ ಕೈ ಹಿಡಿಯುತ್ತವೆ ಎಂದು ಕಾಂಗ್ರೆಸ್ ನಂಬಿಕೊಂಡಿತ್ತು. ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5ರಲ್ಲಿ ಪಕ್ಷದ ಶಾಸಕರೇ ಇರುವುದರಿಂದ ಲಕ್ಷ್ಮಣ್ ಗೆಲುವು ಸುಲಭ ಎಂದು ಭಾವಿಸಲಾಗಿತ್ತು. ಇನ್ನೊಂದೆಡೆ ರಾಜಮನೆತನದ ಬಗ್ಗೆ ಮೈಸೂರು ಜನರಿಗೆ ಇರುವ ಭಾವನೆಗಳ ಲಾಭ ಪಡೆದುಕೊಂಡ ಬಿಜೆಪಿ ಮೋದಿ ಕೈ ಬಲಪಡಿಸಲು ಯದುವೀರ್ ಗೆಲ್ಲಿಸಿ ಎಂದು ಪ್ರಚಾರ ಮಾಡಿತ್ತು. ಅರಮನೆಯಲ್ಲಿರುವ ಯುವರಾಜ ಸಾಮಾನ್ಯವಾಗಿ ನಿಮ್ಮ ಸೇವೆ ಮಾಡಲು ಬಂದಿದ್ದಾರೆ ಎಂದು ಬಿಂಬಿಸಿತು. ಮತಯಾಚನೆ ವೇಳೆ ಯದುವೀರ್ ತಮಗೆ ಮತ ಕೇಳುವ ಬದಲು ಮೋದಿಯತ್ತ ಬೆರಳು ತೋರಿಸಿದರು. ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ ಬಿಜೆಪಿ ಕಮಾಲ್ ಮಾಡಿತ್ತು. ಲಕ್ಷ್ಮಣ್ ಹಾಗೂ ಯದುವೀರ್ ಇಬ್ಬರು ಜನಸಾಮಾನ್ಯರಿಗೆ ಹೊಸಬರೇ ಆಗಿದ್ದರು. ಅರಸೊತ್ತಿಗೆ ಎಂಬ ಜನರ ಗೌರವವು ಯದುವೀರ್ ಅವರಿಗೆ ಬಲ ಕೊಟ್ಟಿತ್ತು. ಮಂಗಳವಾರ ಸಂಜೆ ಮತ ಎಣಿಕೆ ಮುಗಿದ ಬಳಿಕ ವಿಜೇತ ಅಭ್ಯರ್ಥಿ ಯದುವೀರ್ ಮಾಧ್ಯಮಗಳೊಂದಿಗೆ ತಮ್ಮ ಸಂಭ್ರಮವನ್ನು ಹಂಚಿಕೊಂಡಿದ್ದು ಹೀಗೆ.
ಮಾಧ್ಯಮದ ಮಿತ್ರರ ಮೂಲಕ ನಿಮ್ಮೆಲ್ಲರ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ವಿಜಯ ಬರೀ ನಂದಲ್ಲ, ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ JDS ಎರಡು ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು, ರಾಜ್ಯದ ನಾಯಕರು, ಕೇಂದ್ರದ ನಾಯಕರು ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತಿನ ವಿಜಯ ಚಾಮುಂಡೇಶ್ವರಿಯ ವಿಜಯ, ಕಾವೇರಮ್ಮನ ವಿಜಯ ಮತ್ತು ಅಯೋಧ್ಯ ಬಾಲರಾಮನ ವಿಜಯ, ಅದರ ಜೊತೆಗೆ ನಮ್ಮ ಮೈಸೂರು ಹಾಗೂ ಕೊಡಗು ಕ್ಷೇತ್ರದ ಜನರ ವಿಜಯ. ಇವತ್ತು ಮೊದಲೇ ಬರೋ 5 ವರ್ಷದಲ್ಲಿ ನಾವು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡೋಣ, ನಿಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಪಾರಂಪರ್ಯವನ್ನು ಸಂರಕ್ಷಣೆ ಮಾಡೋಣ, ಎಲ್ಲ ರೀತಿಯ ಜನರ ಒಂದು ಹಿತರಕ್ಷಣೆಯನ್ನು ಕಾಪಾಡಿ ಮುಂದುವರಿಯೋಣ ಅಂತ ನಿಮ್ಮ ಮುಂದೆ ಹೇಳ್ತೀನಿ. ನಾವು ನಿರೀಕ್ಷೆ ಮಾಡ್ತಾ ಇದ್ದು ಸುಮಾರು 80,000ದಿಂದ 1 ಲಕ್ಷ ಅಷ್ಟೊತ್ತಿಗೆ, ಅದಕ್ಕೆ ಮೀರಿ ಇವತ್ತು ಲೀಡನ್ನು ಬಂದಿದೆ. I think ನಮ್ಮ ಮೊದಲನೇದಾಗಿ ನಮ್ಮ ಪ್ರಧಾನಮಂತ್ರಿಯವರ 10 ವರ್ಷದಲ್ಲಿ ಮಾಡಿರುವ ಕೆಲಸ, ಅಭಿವೃದ್ಧಿ ಕೆಲಸ ಇರ್ಬೋದು, ಸಮಾಜಮುಖಿ ಕೆಲಸ ಇದೆ, ಭಾರತದ ಪಾರಂಪರ್ಯ ಸಂರಕ್ಷಣೆ ಇದೆ. ಅದ್ರ ಜೊತೆಗೆ ಇಲ್ಲಿ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ನಮ್ಮ ಮೈತ್ರಿನೂ ಕೂಡ ನಮಗೆ ಲಾಭ ಆಗಿದೆ.
ಅದರ ಜೊತೆಗೆ ನಾವು ಹಿಂದೆ ಮೈಸೂರು ಮಹಾರಾಜರು ಮಾಡಿರುವಂಥದ್ದು ಕೆಲಸ, ಆ ಕೊಡುಗೆಗಳು, ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿನೂ ಕೂಡ ಅವ್ರ ಕಾಲದಲ್ಲಿ ಅವರ ಆಡಳಿತ ಎಲ್ಲ ಸ್ಮರಣೆ ಮಾಡಿ ಜನರಿಗೆ ನಮಗೆ ಈ ಬಹುಮತದಲ್ಲಿ ಗೆಲ್ಲಿಸಿದ್ದಾರೆ. ಚುನಾವಣೆಯಲ್ಲಿ ನಾವು ಯಾವುದೇ ರೀತಿ ಜಾತಿ, ಧರ್ಮ, ಏನು ಯಾವುದೇ ರೀತಿ ವರ್ಗಗಳು ಅದು ಏನನ್ನು ನಾವು ಮೆನ್ಷನ್ ಮಾಡ್ದೇ ಚುನಾವಣೆಯನ್ನು ನಡೆಸಿದ್ವಿ. ಅದೆಲ್ಲನೂ ಮೀರಿ ನಾವು ಭಾರತೀಯರಾಗಿ ಭಾರತಕ್ಕೋಸ್ಕರ ಈ ಚುನಾವಣೆಯನ್ನು ನಡೆಸ್ತಾ ಇದ್ದೀವಿ ಅಂತ ನಾನು ಭಾಳ ಸ್ಪಷ್ಟವಾಗಿ ಹೇಳಿದೆ. ಅದೇ ರೀತಿ ಜನರು ಕೂಡ ಸ್ಪಂದಿಸಿದ್ದಾರೆ. ಹೇಳಿದ್ದೀನಿ ನಿಮ್ಮ ಮುಂದೆ ಎಲ್ಲನೂ, ಚುನಾವಣೆ ಸಮಯದಲ್ಲಿ ರಾಜಕೀಯ ನಡೀತದೆ. ಅದಾದ ನಂತರ ನಾವು ಒಬ್ಬ ಸ್ಟೇಟ್ಸ್ಮನ್ ಆಗಿ ಕೆಲಸವನ್ನು ಮಾಡಬೇಕಾಗಿದೆ. ಎಲ್ಲರ ಜೊತೆಗೆ ಎಲ್ಲರ ಒಂದು ಸಹಕಾರದೊಂದಿಗೆ ಕೆಲಸವನ್ನು ಮಾಡ್ತೀವಿ. 5 ವರ್ಷ ನಾವು ಶ್ರಮಿಸ್ತೀವಿ. ಫಲಿತಾಂಶ ಬಂದಿದ ನಂತರ ಇವಾಗ ಎಲ್ಲರೂ ನಮ್ಮ ರಾಜ್ಯ ಮತ್ತು ರಾಷ್ಟ್ರದ ಅಭಿವೃದ್ಧಿಗಾಗಿ ಜೊತೆ ಕೆಲಸ ಮಾಡಬೇಕಾಗಿದೆ. ಅವರು ಕೂಡ ನಾವು ಸಮಸ್ಯೆಗಳಿದ್ದೇ ಇರ್ತವೆ, ಆದರೆ ಕೂಡ ನಾವು ಕೈ ಜೋಡಿಸ್ಬಿಟ್ಟು, ಹೌದು, ನಾವು ನಿರೀಕ್ಷೆ ಮಾಡುವಂಥದ್ದು ಸೀಟ್ಗಳು ನಮಗೆ ಸಿಕ್ಕಿಲ್ಲ, ರಾಷ್ಟ್ರದಲ್ಲೂ ಕೂಡ ರಾಜ್ಯದಲ್ಲೂ ಕೂಡ. ಆದರೂ ಸಹ ನಾವು ಸರ್ಕಾರವನ್ನು ರೂಪಿಸ್ತೇವೆ. ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ.
ಇದು ಯದುವೀರ್ ಗೆಲುವ ಅಥವಾ ಪಕ್ಷದ ಗೆಲುವ ಸರ್?
ಎರಡೂ ನಿಜ. ಪ್ರಧಾನಮಂತ್ರಿಯವರ ಗೆಲುವು ಇದು, ನಮ್ಮ ಪಕ್ಷದ ಗೆಲುವು, JDSನ ಗೆಲುವು, ಎಲ್ಲರ ಗೆಲುವು, ಪ್ರಜಾಪ್ರಭುತ್ವದ ಗೆಲುವು ಇದು. ಮುಖ್ಯಮಂತ್ರಿಗಳು ಇಲ್ಲಿ ಆಗಲೇ ಸ್ಪರ್ಧೆ ಮಾಡುವಾಗೂ ಕೂಡ ಭಾಳ ಕಠಿಣವಾಗಿ ಅವರು ಕೂಡ ಸ್ಪರ್ಧೆಯನ್ನು ಮಾಡಿದ, ನಮಗೆ ಕಠಿಣವಾದ ಸ್ಪರ್ಧೆಯನ್ನು ಮಾಡಿಕೊಟ್ರು. ನಾವು ಕೂಡ ಲಘುವಾಗಿ ತಗೊಳ್ಳಿಲ್ಲ. ಸೊ ಅದು ಯಾವಾಗಲೂ ಇದ್ದೇ ಇರುತ್ತೆ, ಆದರೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಮುಂದುವರಿತಾ ಇರ್ತೀವಿ.
ಮತ ಎಣಿಕೆಯ ಮೊದಲ ಸುತ್ತಿನಿಂದಲೇ ಯದುವೀರ್ ಮುಂಚೂಣಿಯಲ್ಲೇ ಇದ್ದರು. ಆ ಮೂಲಕ ಪ್ರತಿ ಸುತ್ತಿನಲ್ಲೂ ಮತ ಸಂಪಾದನೆ ಹೆಚ್ಚುತ್ತಾ ಹೋಯಿತು. ಪ್ರಥಮ ಸುತ್ತಿನಲ್ಲಿ ಬಿಜೆಪಿ 41,473 ಮತಗಳನ್ನು ಪಡೆದರೆ, ಕಾಂಗ್ರೆಸ್ 32,164 ಮತಗಳನ್ನು ಪಡೆದಿತ್ತು. ಅಂತಿಮ ಸುತ್ತು ಬಂದಾಗ ಯದುವೀರ್ 7,90,391 ಮತಗಳನ್ನು ಪಡೆದಿದ್ದರು. ಸುತ್ತು ಮುಗಿಯುವಾಗ ಲಕ್ಷ್ಮಣ್ 6,53,739 ಮತಗಳನ್ನಷ್ಟೇ ಪಡೆದಿದ್ದರು. ಸುಮಾರು 1,39,262 ಮತಗಳ ಅಂತರದಿಂದ ಮುಂದಿದ್ದ ಯದುವೀರ್ ಗೆಲುವು ಸಾಧಿಸಿದ್ದರು. ವಿಶೇಷವೆಂದರೆ ಕಾಂಗ್ರೆಸ್ ಅಭ್ಯರ್ಥಿ ಸೋತಿದ್ದರೂ ಚುನಾವಣೆಯಲ್ಲಿ ಭರ್ಜರಿ ಮತ ಗಳಿಸಿದ್ದಾರೆ. 2009ರಲ್ಲಿ ಕಾಂಗ್ರೆಸ್ನ ವಿಜಯಶಂಕರ್ 3,48,111 ಮತಗಳನ್ನು, 2014ರಲ್ಲಿ ಎಚ್ ವಿಶ್ವನಾಥ್ 4,72,300 ಮತಗಳನ್ನು ಮತ್ತು 2019ರಲ್ಲಿ ಕೈ ಅಭ್ಯರ್ಥಿ ವಿಜಯಶಂಕರ್ 5,50,327 ಮತಗಳನ್ನಷ್ಟೇ ಪಡೆದಿದ್ದರು. ಈ ಬಾರಿ ಪಕ್ಷದ ಅಭ್ಯರ್ಥಿ 6.5 ಲಕ್ಷದ ಗಡಿ ದಾಟಿರುವುದು ವಿಶೇಷ.